ಗೌರವಾನ್ವಿತ ಸರ್ಕಾರ ಹಾಗೂ ಅರಣ್ಯ ಇಲಾಖೆಗಳಲ್ಲಿ ನಮ್ಮದೊಂದು ಸಣ್ಣ ಮನವಿ. ಕಾರಣ ವಿಚಾರಗಳೇನೆಂದರೆ, ಮಲೆನಾಡು ಜನಗಳು ಇತ್ತೀಚಿನ ದಿನದಲ್ಲಿ ಆನೆ, ಹುಲಿ, ಕರಡಿ, ಕಾಡುಕೋಣ, ಕಡವೆ ಹಲವಾರು ಪ್ರಾಣಿಗಳಿಂದ ಮಲೆನಾಡ ರೈತರು ಎಷ್ಟು ಜಿಗುಪ್ಸೆಯಿಂದ ಅಂದರೆ ಊರೊಳಗೆ ಬಂದು ಅವ್ರಿಗೆ ಎಷ್ಟು ತೊಂದರೆ ಮಾಡ್ತಿದ್ದಾವೆ ಅಂತ ಹೇಳಲಿಕ್ಕೆ ಇರೋದು. ಈಗ ಇತ್ತೀಚೆಗೆ ನಿನ್ನೆ ಪ್ರೆಸೆಂಟ್ ನಾವೆಲ್ಲ ಆ ಸ್ಥಳಕ್ಕೆ ಹೋಗಿದ್ವಿ. ಆವಾಗ ಅರಣ್ಯ ಇಲಾಖೆಯವರು ಬಂದಿದ್ದರು. ಅದನ್ನೆಲ್ಲ ಅದನ್ನು ನಿಗದಿತ ಸ್ಥಳಕ್ಕೆ ಕಳಿಸಿದ್ರು. ಏನಂತ ಹೇಳಿದ್ರೆ, ಮೊಸಳೆ ಬಂದಿತ್ತು. ಕಾಂಡೆ ಹೋಬಳಿ, ಶೃಂಗೇರಿ ಕ್ಷೇತ್ರ, chikkamagaluru ತಾಲೂಕು. ಅದರಲ್ಲೂ ಉಜ್ಜಿನಿ ಶ್ರೀ ಬನ್ನಿಕಾಳಿ ಮಹಾಂಕಾಳಿ ದೇವಸ್ಥಾನದ ಹತ್ತಿರ ನಾಗೇಶ್ ಗೌಡ್ರು ಅಂತ ಅವ್ರ ಮನೆಗೆ ಬಂದಿತ್ತು. ರಾತ್ರಿಯಲ್ಲಿ ಬಂದು ಅಲ್ಲೆಲ್ಲ ಓಡಾಡ್ತಿತ್ತು. ಮಹಿಳೆಯರೆಲ್ಲ ಸ್ವಲ್ಪ ಗಾಬರಿಗೊಂಡಿದ್ದರು. ಆದರೂ ಊರಿಂದ ಒಂದು ಸಹಯೋಗದೊಂದಿಗೆ ಊರಿನ ಹುಡುಗರು ಯುವಕರು ಎಲ್ಲ ಸೇರಿ ಅದನ್ನು ಅರಣ್ಯ ಇಲಾಖೆಗೆ ಮಾಹಿತಿ ತಿಳಿಸಿ ಎಲ್ಲರೂ ಒಟ್ಟಾಗಿ ಅದನ್ನು ರಾತ್ರಿ ರಾತ್ರಿಗೆ ಭದ್ರಾ ನದಿಗೆ ಬಿಡಲಾಯಿತು. ಇದು ಉದ್ದೇಶ ಏನಂತ ಹೇಳಿದರೆ, ನಾವೀಗ ಯಾಕೆ ಮಾಹಿತಿ ಮಾಧ್ಯಮದ ಮೂಲಕ ನಾವು ಯಾಕೆ ಮಾಹಿತಿ ನೀಡ್ತಿದ್ದೀವಿ ಅಂತ ಹೇಳಿದರೆ, ಈಗ ಮೊಸಳೆ ಬರ್ತಾ ಇದೆ, ಇನ್ನು ಮುಂದೆ ಮುಂದೆ ಯಾವ್ಯಾವ ಪ್ರಾಣಿ ಊರೊಳಗೆ ಬರ್ತಾವೆ ಅಂತ ಗೊತ್ತಿಲ್ಲ. ಈ ವಿಚಾರನ ಮನಗಂಡು ಮಾಧ್ಯಮದವರು ಮತ್ತು ಸರ್ಕಾರ ಇದಕ್ಕೊಂದು ತಾತ್ಕಾಲಿಕ ಪರಿಹಾರ ಕಂಡುಹಿಡಿಯಬೇಕಂತೇಳಿ ನಾವು ನಿಮ್ಮಲ್ಲಿ ಕಳಕಳಿ ಮಾಹಿತಿ ಕೊಡ್ತೀವಿ. ಆಗ ನಿನ್ನೆ ರಾತ್ರಿ ರಾತ್ರಿ ಆಗಿರೋದ್ರಿಂದ ಸ್ಟೇಟ್ಮೆಂಟ್ ಕೊಡೋಕ್ಕಾಗಲಿಲ್ಲ, ಹಗಲು ಕೊಡ್ತಾಯಿದ್ದೀವಿ. ಅದಕ್ಕೋಸ್ಕರ ದಯವಿಟ್ಟು ಕ್ಷಮೆ ಇರಲಿ. ದಯವಿಟ್ಟು ಈ ವಿಚಾರನ ಗಮನದಲ್ಲಿಟ್ಕೊಂಡು ಮಾಧ್ಯಮದ ಸ್ನೇಹಿತರು ಈ ವಿಚಾರನ ಬಹಿರಂಗಪಡಿಸಬೇಕಾಗಿ ಈ ಮೂಲಕ ಕೋರ್ಕೊಳ್ತಿದ್ದೀನಿ. ಜೈ ಹಿಂದ್.
ಲೋಕಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ದೇಶದ ಆಡಳಿತ ಚುಕ್ಕಾಣಿಯನ್ನ ಯಾರ್ ಹಿಡಿಬೇಕು ಅನ್ನೋದಕ್ಕೆ ಶರ ಬರೆಯುವಂತಹ ಟೈಮ್ ಇದು. ಈಗಾಗಲೇ ನಿಗದಿಪಡಿಸಿದ ದಿನದಂದು ಎಲ್ಲರೂ ವೋಟ್ ಮಾಡಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಅದಕ್ಕೂ ಮೊದಲು ಜನರ ಒಲವು ಯಾರ್ ಕಡೆ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಸರ್ಚ್ ಮಾಡಿ. ಬಳಿಕ ನಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ 28 ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ 28 ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.